ಮಂಗಳಮ್ಮ ಅಂದ್ಬಿಟ್ಟು ಅಣ್ಣೂರು BCM ಹಾಸ್ಟೆಲ್ಲಿ ಹೊರಗುತ್ತಿಗೆ ನೌಕರಾಗಿ ಕೆಲಸ ಮಾಡ್ತಾಯಿದ್ದೀನಿ. 2007ರಲ್ಲಿ ದಿನಗೂಲಿ ನೌಕರಾಗೆ ನಮಗೆ DC bill ಕೊಡ್ತಿದ್ರು. ಹಾಗಾಗಿ ಟೆಂಡರ್ ಬಂದು ಟೆಂಡರ್ನಿಂದ ನಮಗೆ ಕಡಿಮೆ ಸಂಬಳನ ಇದು ಮಾಡೋಕ್ಕೆ ಶುರು ಮಾಡಿತು. ಹಾಗಾಗಿ ಈಗಲೂ ಹೊರಗುತ್ತಿಗೆ ನೌಕರಾಗೇ ನಮ್ಮನ್ನು ಪರಿಗಣಿಸ್ತಾ ಇದ್ದಾರೆ. ಅಂದರೆ ಪರ್ಮನೆಂಟ್ ಅವ್ರಿಗೆ ಒಂಥರ, ಹೊರಗುತ್ತಿಗೆ ಅವ್ರಿಗೆ ಒಂಥರ ಸಂಬಳ ಹಾಕ್ತಾಯಿದ್ದೀವಿ. ಅವರು ಏನು ಇದು ಮಾಡ್ತಾಯಿಲ್ಲ, ನಾವು ಏನು ಇದು ಮಾಡ್ತಾಯಿಲ್ಲ. ಎರಡು ಒಂದೇ ಥರವಾಗಿ ಮಾಡ್ಕೊಂಡು ಕೆಲಸ ಮಾಡ್ತಾಯಿದ್ದೀವಿ. ಹಾಗಾಗಿ ಅವ್ರಿಗೆ ಬೇರೆ ಸಂಬಳ ಕೊಡ್ತಾಯಿದ್ದಾರೆ, ನಮಗೂ ಬೇರೆ ಸಂಬಳ ಕೊಡ್ತಾಯಿದ್ದಾರೆ. ಆದರೂ ಸರ್ಕಾರ ಪರಿಗಣಿಸಲಿಲ್ಲ. ಒಂದೇ ಥರ ಸಂಬಳ ಕೊಡುವಂತ ಕೇಳ್ತಾ ಇದ್ದೀನಿ ನಾನು. ಅವ್ರಿಗೂ ನಮಗೂ ಎಲ್ಲ ಒಂದೇ ಥರ ಕೊಡಬೇಕು. ನಮ್ಮನ್ನೂ ಪರ್ಮನೆಂಟ್ ಎಂಪ್ಲಾಯಿ ಥರ ರೂಪಿಸ್ಬೇಕು. ನಮಗೂ ಅಟೆಂಡೆನ್ಸ್ ಅಂತ ಇಡಬೇಕು. ನಾವು ಅವರು ತಂಬಿಂಗೆಲ್ಲ ಇಡ್ತಾರೆ, ಅದು ನಮಗೆ ಏನೂ ಇಲ್ಲ. ನಮಗೆ ಗಂಜಿ ಸುರ್ಕಂದ್ರೂ ಏನೂ ಇಲ್ಲ, ಸಾರು ಸುರ್ಕೊಂಡ್ರು ಏನೂ ಇಲ್ಲ. ನಾವು ಬಿಸಿ ಊಟ ಹೆಂಗೆ ಮಾಡಿ ನಾವು ಏನೇ ಮಾಡಿದ್ರು, ನಮ್ಗೇನೇ ತೊಂದರೆ ಆದ್ರೂ ಮನೆಗೆ ಹಾಗೆ ಹೋಗಬೇಕು. ಆದರೆ ಅವ್ರಿಗೆ ಎಲ್ಲ ಇದು ಇರುತ್ತೆ, ಮೆಡಿಕಲ್ ಲೀವ್ ಇರುತ್ತೆ, ಏನೇ ಪ್ರಾಬ್ಲಮ್ ಇದ್ದರೂ ಅವ್ರಿಗೆ ಎಲ್ಲ ಇರುತ್ತೆ. ಆದರೆ ನಮಗೆ ಏನೂ ಇರಲ್ಲ. ಆದರೂ ನಮ್ಮನ್ನೂ ಗೌರ್ಮೆಂಟ್ ಎಂಪ್ಲಾಯಿ ಅನ್ನೋ ಥರದಲ್ಲಿ ನಾವು ಆಸೆಯಿಂದ ತುಂಬ ತುಂಬ ವರ್ಷದಿಂದ ಮಾಡ್ತಾಯಿದ್ದೀವಿ ಕೆಲಸನ. ನಮಗೂ ಆಸೆ ಇದೆ, ಅದನ್ನು ಈಡೇರಿಸ್ಬೇಕು ಅಂತ ಹೇಳಿ ಸರ್ಕಾರಕ್ಕೆ.
ವಾರದ ರಜಾ ನೀಡಲೇಬೇಕು. ಹೆರಿಗೆ ರಜಾ ನೀಡಲೇಬೇಕು. ಹೇಳಿ ಧಿಕ್ಕಾರ. ನೇರವಾಗಿ ಇಲಾಖೆಯಿಂದ ವೇತನ ಕೊಡಲೇಬೇಕು. ನೌಕರರ ಬಗ್ಗೆ ಕಾಳಜಿ ಇಲ್ಲ ಅಂತ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.